ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೈಟಿ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಸೈನಿಕನ ಒಡತಿ ದಿವ್ಯಾ. Divyamallu vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ. ನಾನು ಬೆಳಗ್ಗೆಯಿಂದ ನನ್ನ ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತಿನ ದಿನ ಎಲ್ಲ ಹೆಂಗಿರ್ತೈತಿ ಏನು ಅಂತ ಈ ವಿಡಿಯೋ ಒಳಗೆ ತೋರಿಸ್ತೇನೆ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಬೆಳಗ್ಗೆ ಬೆಳಗ್ಗೆನ ಲಾಗ್ನ ಸ್ಟಾರ್ಟ್ ಮಾಡೀನಿ, ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮಗಳಿಗೆ ಟಿಫನ್ ಮಾಡಿ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸಬೇಕಾಗ್ತೈತಿ. ಸೊ ಅದಕ್ಕೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡೋದ ಕಸ ಗುಡಿಸ್ಕೊಂಡು ನೆಕ್ಸ್ಟ್ ಅವಳಿಗೆ ಟಿಫನ್ ರೆಡಿ ಮಾಡ್ತೀನಿ. ಆಮೇಲೆ ಅವಳು ಸ್ನಾನ ಮಾಡಿಸೋದು, ಇದಂತೂ ಡೇ ರೂಟೀನೇ ಇರ್ತೈತಿ. ಸೊ ಇವತ್ತು ನಾ ಏನು ಮಾಡತ್ತೇನೆ ಅಂತಂದ್ರೆ ಅವಳಿಗೆ ಬೆಂಗಾಲಿ ಸ್ಟೈಲಲ್ಲಿ ಆಲೂ ಫ್ರೈಯ ಮತ್ತು ಚಪಾತಿ ಮಾಡಿ ಟಿಫನ್ ಕಟ್ಟಾತನು. ಬೆಂಗಾಲಿ ಸ್ಟೈಲ್ ಆಲೂ ಫ್ರೈಯ ಮತ್ತು ಚಪಾತಿ, ಅದ್ರ ಜೊತೆಗೆ ಚಹಾ ಮಾಡ್ಕೊಂಡು ನಾನು ಮತ್ತು ನನ್ನ ಮಗ ತಿನ್ಕೋತ ಕುಂತೇವಿ. ಅವಳನ್ನಂತೂ ಸ್ಕೂಲ್ ಕಳ್ಸಿದ್ವಿ. ಸ್ಕೂಲಿಂದ ಬಂದ್ಲು, ಅವಳ್ದು ಸ್ಕೂಲ್ ಯೂನಿಫಾರ್ಮ್ ಎಲ್ಲ ತರಬೇಕಿತ್ತು. ಹಂಗೆ ಮತ್ತು ನಮ್ಮ ಮನೆಯವ್ರಿಗೂ ಸ್ವಲ್ಪ ಅವ್ರಿಗೆ ಡ್ಯೂಟಿ ಮೇಲೆ ಟಿ ಶರ್ಟ್ಸ್ ಅದು ಬೇಕಾಗಿತ್ತು. ಸೊ ಹಾಗಾಗಿ ಆರ್ಮಿದ ಒಂದು ಶಾಪನ ಇರ್ತೈತಿ, ಅದೇ ಶಾಪ್ ಒಳಗೆ ನಾವು ಅವ್ರು ತೊಗೊಳಕ್ಕೆ ಬೇಕಾಗ್ತೈತಿ. ಬೇರೆ ಎಲ್ಲೂ ಹಿಂಗೆ ಸಿಗಂಗಿಲ್ಲ, ಅವ್ರದಂಥ ಅವ್ರದ್ದು ಆದಂಥ ಒಂದು ಅಂಗಡಿಗಳು ಬೇರೆನೇ ಇರ್ತಾವೆ. ಸೊ ಅದೇ ಅಂಗಡಿಗೆ ಹೋಗಿದ್ವಿ ನಾವು. ಇವಾಗ ಅವ್ರಿಗೆ ಸ್ವಲ್ಪ ಆರ್ಮಿ ಟಿ ಶರ್ಟ್ ಅದು ಬೇಕಾಗಿದ್ದು, ಅದನ್ನ ತೊಗೊಳಕ್ಕಂತ ಹೋಗಿದ್ವಿ. ಇವಾಗ ಅವ್ರು ಟಿ ಶರ್ಟ್ ಎಲ್ಲ ತೊಗೊಂಡ್ರು. ಹಂಗೆ ನಾವು ಇಲ್ಲಿ ಬಂದಾಗಿದ್ರೆ ಅಂದ್ರೆ ಬೆಡ್ ತೊಗೊಂಡಿರಲಿಲ್ಲ ನಾವು. ಸೊ ಬೆಡ್ ಎರಡು ತೊಗೊಂಡ್ವಿ, ಅಂದ್ರೆ ಡಬಲ್ ತಿರಾಕಿ ಇಲ್ಲಿ ಸಿಂಗಲನ ಇದ್ದು ಅವನ್ನ ತೊಗೊಂಡು ಅದಾದ್ಮೇಲೆ ನಾವು ಮತ್ತೆ ಅಂದರೆ ಈ ವಿಡಿಯೋ ಒಳಗೆ ನಾನು ಎರಡು ದಿನದ ಲಾಗ್ನ ಮಾಡಿ ಶೇರ್ ಮಾಡತ್ತನ. ಅಂದ್ರೆ ಡೈಲಿ ನನ್ನ ರೂಟೀನ್ ಅಂತೂ ಆ್ಯಸ್ ಯೂಸ್ವಲ್ ಒಂದೇ ಥರ ಇರ್ತೈತಿ. ಅದಕ್ಕಾಗಿ ಏನಾದರೂ ಡಿಫ್ರೆಂಟಾಗಿ ಎಲ್ಲಾದರೂ ಹೊರಗೆ ಹೋದಾಗ ತೋರಿಸಿದ್ರೆ ನಿಮಗೂ ಎಲ್ಲ ಒಂಥರ ಇಂಟ್ರೆಸ್ಟ್ ಬರ್ತೈತೆ ಅಂತ ನಾನು ಇಲ್ಲಿ ಅಗರ್ತಲಾನು ನೀವೆಲ್ಲ ಹೆಂಗೈತೆ ಅಂತ ನೋಡ್ಬೋದು. ಇಲ್ಲಿ ಇಲ್ಲಿ ಕ್ಲೈಮೇಟ್ ಆಯಿತು, ಇಲ್ಲಿ ಪ್ಲೇಸಸ್ ಆಯಿತು, ಎಲ್ಲ ನಾವು ಹೆಂಗೆ ನಮ್ಮ ದಿನ ಹೊರಗಡೆದು ಹೆಂಗೆ ಇರ್ತೈತೆ ಅಂತ ನಿಮ್ಗೆ ತೋರ್ಸಾಗಬೇಕಂತೇಳಿ ನಾನು ಜಾಸ್ತಿ ಹೊರಗೆ ಬಂದಾಗ ನಾ ವಿಡಿಯೋಸ್ನ ಮಾಡ್ತೇನೆ. ಇವಾಗ ನಾವು ಬಂದ್ವಿ ಇಲ್ಲಿ ಲಿಚು ಬಾಗನ್ ಅಂತ ಐತಿ. ಸೊ ಇಲ್ಲಿಗೆ ಯಾಕೆ ಬಂದು ಅಂತಂದ್ರೆ ನಾ ಇನ್ನು ತಂಡ ಅಂತೂ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ನನ್ನ ಮಗಳ ಸ್ಕೂಲ್ ಒಳಗೆಲ್ಲ ಏನೋ ಡ್ರೆಸ್ ಚೇಂಜ್ ಆಗಿಬಿಡ್ತಾವೆ ಇನ್ನು. ಸೊ ಅದಕ್ಕಾಗಿ ಅವ್ರ ಸ್ಕೂಲ್ ಟೀಚರ್ ಎಲ್ಲ ಗ್ರೂಪ್ದಾಗ ಹಾಕಿದ್ರು ಮೆಸೇಜ್, ಸ್ಕೂಲ್ ಡ್ರೆಸ್ ಚೇಂಜ್ ಆಗಿದ್ದ, ಅದಕ್ಕಾಗಿ ಅವಳಿಗೆ ಡ್ರೆಸ್ ತೊಗೋಬೇಕಂತೇಳಿ ಬಂದಿದ್ದು ಇವಾಗ. ಮತ್ತು ಏನಪ್ಪ ಅಂತಂದ್ರೆ ಅವ್ಳ ಸ್ಕೂಲ್ ಡ್ರೆಸ್ ಎಲ್ಲ ಒಂದೇ ಶಾಪ್ ಒಳಗೆ ಸಿಗ್ತಾವೆ, ಅವ್ರು ಫಿಕ್ಸ್ ಒಂದು ಅದೇ ಸ್ಕೂಲ್ದಾಗ ಒಂದು ಶಾಪ್ ಅಂತಲೇ ಇಟ್ಟ ಬಿಟ್ಟಾರ. ಸೊ ಹಿಂಗಾಗಿ ನಾವು ಅವಳಿಗೆ ಡ್ರೆಸ್ ತೊಗೋಬೇಕಂತೇಳಿ ಬಂದೇವಿ. ಇನ್ನು ಅವಳಿಗೆ ಸ್ಕೂಲ್ ಡ್ರೆಸ್ ಅದು ತೊಗೊಳ್ದ ಮತ್ತು ಶೂಸ್ ಅಂತೂ ಎಲ್ಲ ಅದಾವು, ಜಸ್ಟ್ ಸ್ಕೂಲ್ ಡ್ರೆಸ್ ಅಷ್ಟೇ ಚೇಂಜ್ ಆಗ್ಯಾವಲ್ಲ ಅವನಷ್ಟೇ ತೊಗೊಂಡು ಹೋಗ್ಬೇಕಿತ್ತು. ಸೊ ಹಿಂಗಾಗಿ ಅವಳ್ದು ಸ್ಕೂಲ್ ಡ್ರೆಸ್ ತೊಗೋಬೇಕಂತ ಬಂದಿದ್ದು ನಾವಿಲ್ಲಿ. ಇನ್ನು ಸ್ಕೂಲ್ ಡ್ರೆಸ್ ನೋಡತ್ತವು, ಹಂಗೆ ಬ್ಯಾಗ್ ಎಲ್ಲ ಇದ್ದು ಅಂದ್ರೆ ಒಂದೇ ಶಾಪ್ ಒಳಗೆ ಆಲ್ಮೋಸ್ಟ್ ಎಲ್ಲನೂ ಸಿಗ್ತಾವೆ. ಸ್ಕೂಲ್ಗೆ ಏನೇನು ಬೇಕಲ್ಲ ಆ ಥರ tiffin box, water bottle, school bag, ಆಮೇಲೆ ಇವ್ರ ಡ್ಯೂಟಿ ಅವ್ರದ್ದೆಲ್ಲ ವರ್ದಿ ಆಯಿತು, ಎಲ್ಲ ಅವ್ರದ್ದು ಸಿಗ್ತಾವೆ. ಇವಾಗ ಇವಳಿಗೆ ಸಾಕ್ಸ್ ಮತ್ತು ಡ್ರೆಸ್, ಜಾಕೆಟ್ ಮತ್ತು ಲೆಗ್ಗಿನ್ ಪ್ಯಾಂಟ್ ಈ ಥರ ಎಲ್ಲ ತೊಗೊಳೋದಿತ್ತು. ಎಲ್ಲ ತೊಗೊಂಡೆ ಇವಾಗ ಬಿಲ್ ಪೇ ಮಾಡಿದ್ದು. ಸ್ವಲ್ಪ ನನಗೂ ಸ್ಟೇಷ್ನರಿ ಶಾಮನ್ ಸ ಅಂದ್ರೆ ಸ್ಟೇಷ್ನರಿ ಶಾಪ್ ಒಳಗೆ ಸ್ವಲ್ಪ ಸಾಮಾನು ಬೇಕಾಗಿದ್ದು, ಅವ್ನು ತೊಗೊಳತ್ತೀನಿ ನಾನು. ಸೊ ಇವಾಗ ಅವನ್ನೆಲ್ಲ ತೊಗೊಂಡ ಹೊರಗೆ ಬಂದ್ನಿ. ಏನೇನು ತೊಗೊಂಡಂತ ನಾನು ತೋರ್ಸಕ್ಕೆ ಹೋಗಿಲ್ಲ. ಸೊ ಅವ್ನು ತೊಗೊಂಡು ಹೊರಗೆ ಬಂದ್ವಿ. ಇಲ್ಲಿ ಪಿಜ್ಜಾ ಮತ್ತು ಏನದು ಪಪ್ಸ್ ತಿಂತ ಆಯ್ತು ಅಂತೇಳಿ ತಿನ್ನಾಕಂತ ನಿಂತಿದ್ದು. ಸೊ ಇವಾಗ ಅವರ ಗರಂ ಮಾಡತ್ತಾರೋ ಅವ್ನು ತೊಗೊಂಡ್ವಿ. ಆಮೇಲೆ ಇನ್ನು ಮನೆಗೆ ಬಂದ್ಮೇಲೆ ಅವಳ ಡ್ರೆಸ್ನ ತೋರ್ಸಾತೇನೆ ನಾನು ನಿಮಗೆ ಏನೇನು ತೊಗೊಂಬಂದು ಅಂಥೇಳಿ. ಇದು ಕೇಂದ್ರೀಯ ವಿದ್ಯಾಲಯ ಅಂತ ಜಾಕೆಟ್ ಐತಿ, ಮತ್ತು ಇದು ಶರ್ಟ್ ಐತಿ, ಲಾಂಗ್ ಸ್ಲೀವ್ಸ್ ಐತಿ, ಮತ್ತು ಅದ್ರ ಕೆಳಗೆ ಲೆಗಿನ್ ಐತಿ, ಮತ್ತು ವೈಟ್ ಲೆಗಿನ್ ಅಷ್ಟೇ ತೊಗೊಂಡು ಬಂದೆ ನಾನು. ಇದ್ರ ಮೇಲೆ ಶರ್ಟು ಬೇಕಾ, ಬಟ್ ಮ್ಯಾಲೆ ಜರ್ಕಿನ್ ಹಾಕಿದ್ರೆ ಅದೇನು ಮುಚ್ತೈತೆ ಅಂತ ನಾನು ತಗೊಳಕ್ಕೆ ಹೋಗಿಲ್ಲ. ನೋಡೋಣ, ಮತ್ತೆ ಅವಶ್ಯ ಬಿದ್ದರೆ ತೊಗೋತೇವೆ ಅಂತ ಹೇಳಿದೆ ಅವ್ರಿಗೆ. ಸೊ ಜಸ್ಟ್ ಇಷ್ಟೆಲ್ಲ ಆಗ್ತಾ ಅವಳ ಸ್ಕೂಲ್ ಡ್ರೆಸ್ ಅದನ್ನೆಲ್ಲ ತೊಗೊಂಡು ಬಂದ್ವಿ. ಬಿಲ್ ಅಂತೂ ಇಷ್ಟ ಆಗೈತಿ. ಸೊ ಇವಾಗ ಸ್ಕೂಲ್ ಡ್ರೆಸ್ ಎಲ್ಲ ತೊಗೊಂಡ್ವಿ. ಮತ್ತು ಏನು ಮಾಡಿದ್ವಿ ಅಂದ್ರೆ ಅವನ್ನೆಲ್ಲ ಇಟ್ಟ ಮತ್ತು ಸ್ವಲ್ಪ ಮತ್ತೆ ಬೇರೆ ಕಡೆ ಹೋಗೋದಿತ್ತು. ಹಂಗೆ ಅಂದ್ರೆ ಕಾಯಿಪಲ್ಲೆ ಎಲ್ಲ ಇರಾಕಿಲ್ಲ, ಅಂದ್ರೆ ಇಲ್ಲಿ ಎಲ್ಲನೂ ಒಂದೇ ಕಡೆ ಸಿಗೋದಿಲ್ಲ, ಆ ಕಡೆ ಒಂದು ಈ ಕಡೆ ಒಂದು ಈ ಥರ ಇರ್ತಾವೆ. ಸೊ ಹಿಂಗೆ ಕಾಯಿಪಲ್ಲೆ ಎಲ್ಲ ತೊಗೋಬೇಕಂತ ಇಲ್ಲಿ ಇನ್ನೊಂದು ಗಾಂಧಿಗ್ರಾಮ ಅಂತ ಒಂದು ಮಾರ್ಕೆಟ್ ಐತಿ, ಅಲ್ಲಿಗೆ ಬಂದು ಅಲ್ಲಿ ಬರೋಕೆ ಏನೋ ಒಂದು ಫಂಕ್ಷನ್ ನಡತಿತ್ತ, ಒಂಥರ ಮೇಳ ಐತಿ ಇಲ್ಲಿ, ಸಣ್ಣ ಜಾತ್ರೆ ಥರ. ನಮಗೆ ಗೊತ್ತಿರಲಿಲ್ಲ ಐತಂತ, ನಾವು ಹಂಗೆ ಸಡನ್ ಅಪ್ಪ ಬಂದಿದ್ವಿ. ಹಂಗೆ ಇಲ್ಲಿ ಜಾತ್ರೆ ನಡೆಯತ್ತಿತ್ತು, ಹಂಗೆ ಜಾತ್ರೆ ಒಳಗೆ ಏನೇನು ಇರ್ತಾವು ಏನು ಅಂತ ನೋಡಿದ್ರೆ ಆಯ್ತಂತ ಬಂದವು. ಸೊ ಇವಾಗ ಎಂಟ್ರೆನ್ಸ್ ಹಿಂಗೈತಿ, ಇಲ್ಲೆಲ್ಲ ಸ್ಟೇಷ್ನರಿ ಸಾಮಾನುಗಳಾತು ಎಲ್ಲ ಸ್ವಲ್ಪ ಸ್ವಲ್ಪ ಅದಾವ. ಮತ್ತು ಇಲ್ಲೆಲ್ಲ ತಿನ್ನೋ ಐಟಮ್ಸ್ಗಳ ಶೇವ ಬ ಆಮೇಲೆ ಹಿಂಗೆ ಏನಾರು ಇರ್ತಾವಲ್ಲ ಕಾಳುಗಳು ಅದು ಎಲ್ಲ ಇಲ್ಲೇ ಸಿಗತ್ತಿದ್ದು. ಇವಾಗ ಹಂಗೆ ಸ್ಟೇಷ್ನರಿ ಅಂದ ತಕ್ಷಣ ಎಲ್ಲ ಹುಡುಗಿಯರಿಗೆ ಹಂಗೆ ಏನೇನು ಐತೆ ನೋಡ್ಬೇಕಂತೇಳಿ ಹಂಗೆ ನಾನು ನೋಡತ್ತಿದ್ನಿ, ಏನಾರು ಅದಾವ ಏನಾರು ತೊಗೋವಂಥವು ಅದಾವ ಅಂಥೇಳಿ. ಹಂಗೆ ಒಂದ್ಸಲ ವಿಡಿಯೋನೂ ಆಯಿತು, ಮತ್ತು ನನಗೂ ಏನಾದರೂ ಬೇಕಾದ್ರೆ ತೊಗೋಬೇಕಂತ ನೋಡ್ಕೋತ ತೊಗೊಳತ್ತೀನಿ. ಇಲ್ಲೇನು ತೊಗೊಳಕ್ಕೆ ಹೋಗಿಲ್ಲ ನಾ, ಜಸ್ಟ್ ಹನಿಗೆ ಅದು ತೊಗೊಂಡೇನಿ, ಅಂದ್ರೆ ಬಾಚಣಿಗೆ ಅಂತೀವಲ್ಲ ಅದ. ಆಮೇಲೆ ಇಲ್ಲಿ ಗೇಮ್ ಅದು ನಡೆಯತ್ತಿದ್ದು, ಒಳಗೆ ಏನೈತಿ ಎದರ ಸಂಬಂಧ ಇಲ್ಲಿ ಮೇಳ ನಡೆಯೈತೆ ಅಂತ ಗೊತ್ತಿರಲ್ಲ. ಸೊ ಹಿಂಗಾಗಿ ಇಲ್ಲಿ ಬಂದ್ವಿ. ಇಲ್ಲಿ ರಾಧಾಕೃಷ್ಣಂದ ಇದ್ ನಡೆಯತ್ತಿತ್ತ, ಹಂಗೆ ಎಲ್ಲ ಹಾಡು ಹಾಡೋದು, ಅವರ ಡ್ಯಾನ್ಸ್ ಮಾಡೋದು ಈ ಥರ ಎಲ್ಲ ಇತ್ತು. ಎಲ್ಲ ಜನನೂ ಅದ್ರದ ಕಥಾ ಅಂದ್ರೆ ಕತೆ ಕೇಳೋಕ್ಕೆಲ್ಲ ಕುಂತ್ಬಿಟ್ಟಾರ ಇಲ್ಲಿ. ಹಂಗೆ ನಾವು ಕುಂತು ಸ್ವಲ್ಪ ಹೊತ್ತು ನಿಂತು ಹಂಗೆ ನಾವು ನೋಡಿದ್ರೆ ಆಯ್ತು ಅಂಥೇಳಿ ಅಲ್ಲಿಂದ ಮತ್ತೆ ಹೊರಗೆ ಬಂದು ಮತ್ತೆ ಸ್ಟೇಷ್ನರಿ ಅಂಗಡಿಗೆನ ನಂದು ಅಂದ್ರೆ ಜಾತ್ರೆ ಒಳಗೆ ಅಂಗಡಿ ಇಟ್ಟಿರ್ತಾರಲ್ಲ ಅಲ್ಲೇ ವಿಸಿಟ್ ಕೊಟ್ನಿ. ನನ್ನ ಮಕ್ಕಳು ಅದನ್ನು ತೊಗೊಂಡು ಇದನ್ನು ತೊಗೊಂಡು ಎಲ್ಲ ಅನ್ನತ್ತಿರು, ಸುಮ್ಮನೆ ಬ್ಯಾಡ ಅಂತ ಬಂದ್ವಿ. ಮತ್ತು ಇಲ್ಲಿ ಸ್ವಲ್ಪ ಹಣ್ಣುಗಳು ತೊಗೊಂಡ್ರೆ ಆಯ್ತು ಅಂಥೇಳಿ ಹಣ್ಣುಗಳು ತೊಗೋಬೇಕಿನ್ನ. ಹಣ್ಣುಗಳ ಮತ್ತು ಕಾಯಿಪಲ್ಲೆ ತೊಗೊಳಕ್ಕೆ ನಾವು ಮೇನ್ ಬಂದಿದ್ದೆ. ಬಟ್ ಇಲ್ಲಿ ಜಾತ್ರೆನೂ ನಡೆಯತ್ತಿತ್ತು. ಹಂಗೆ ಜಾತ್ರೆನ ಅಂದ್ರೆ ಜಾತ್ರೆ ಅಂದ್ರೆ ನಮ್ಮ ಕಡೆ ಹೆಂಗೆ ಒಂದು ದೇವಸ್ಥಾನದ ಜಾತ್ರೆ ನಡೀತೈತಿಲ್ಲ, ಇಲ್ಲಿ ಬೇರೆನೇ ಒಂಥರ ಸಿಂಪಲಾಗಿ ಮೇಳ ಅಂತ ಮಾಡ್ತಾರೆ. ಇವಾಗ ಅವಳಿಗೆಲ್ಲ ಹಣ್ಣು ತೊಗೊಂಡು ಆಮೇಲೆ ಇಲ್ಲಿ ಕಾಯಿಪಲ್ಲೆ ಅಂಗಡಿಗೆ ಬಂದ್ವಿ. ಅಂದ್ರೆ ಕಾಯಿಪಲ್ಲೆ ಎಲ್ಲ ತೊಗೋಬೇಕಂತ ಹೇಳಿ ಬಂದ್ವಿ. ಇದೇನಪ್ಪ ಅಂತಂದ್ರೆ ಬಾಳೆ ಹ ಬಾಳೆ ಗಿಡದ ಹೂವಿದು. ಈ ಕಡೆ ಇದನ್ನೂ ಎಲ್ಲ ಪಲ್ಯ ಮಾಡ್ತಾರೆ, ಮತ್ತು ಪಪ್ಪಾಯಿ ಕಾಯಿ ಪಲ್ಯ ಮಾಡ್ತಾರೆ. ಕಾಯನ್ನ ತಂದು ಇಟ್ಟಾರೆ ಇಲ್ಲೆಲ್ಲ. ಅಂದ್ರೆ ನಮ್ಮ ಕಡೆ ಎಲ್ಲ ಬೇರೆನೇ ಸಿಗ್ತೈತಿ, ಇಲ್ಲಿ ಕಾಯಿಪಲ್ಯನೇ ಬೇರೆ ಸಿಗ್ತೈತಿ. ಎಲ್ಲ ತೊಗೊಂಡು ಇವಾಗ ಮನೆಗೆ ಬಂದ್ವಿ. ಕಾಯಿಪಲ್ಲೆ ಏನೇನು ತೊಗೊಂಡು ಅಂತೆಲ್ಲ ತೋರಿಸ್ತೀನಿ ನಿಮ್ಗೆ. ಬಾಳೆಹಣ್ಣು ತೊಗೊಂಡ್ವಿ, ಆಮೇಲೆ ತೆಂಗಿನಕಾಯಿ ತೊಗೊಂಡೇನಿ. ತೆಂಗಿನಕಾಯಿ ಅಂತೂ ಚಟ್ನಿ ಮಾಡಕ್ಕೆ ಬೇಕು, ಎಮರ್ಜೆನ್ಸಿ ಒಂದು ಎಕ್ಸ್ಟ್ರಾ ಇಟ್ಕೊಂಡು ಬಿಡಬೇಕು ಯಾವಾಗಾದರೂ. ಇತ್ತಂದ್ರೆ ಮನ್ಯಾಗ ಯಾವಾಗ ಬೇಕಲ್ಲ ಅವಾಗ ಮಾಡ್ಕೋಬೋದು. ನಾನು ಲಿಂಬು ಹಣ್ಣು ತೊಗೊಂಡನು. ಯಾಕೆ ತೊಗೊಂಡೇನು ಅಂತಂದ್ರೆ ಇಷ್ಟೊಂದು ಲಿಂಬುವನ್ನ ನಮ್ಮ ಕಡೆ ಎಲ್ಲ ಸಣ್ಣ ಲಿಂಬು ಹಣ್ಣು ಸಿಗ್ತಾವೆ, ಇಲ್ಲಿ ದೊಡ್ಡ ದೊಡ್ಡ ಹಣ್ಣು ಸಿಗ್ತಾವೆ. ನಮ್ಮ ಕಡೆ ಕಂಚಿ ಹಣ್ಣು ಸಿಗ್ತಾವಲ್ಲ, ಅದೇ ಥರ ಇಲ್ಲಿ ಅಷ್ಟು ದೊಡ್ಡ ಹಣ್ಣು ಲಿಂಬು ಹಣ್ಣು ಇರ್ತಾವೆ. ನಾವು ಉಪ್ಪಿನಕಾಯಿ ಹಾಕಿದ್ರೆ ಆತು ಅಂತ ಹೇಳಿ ತೊಗೊಂಡು ಬಂದನು. ನೋಡೋಣ, ಉಪ್ಪಿನಕಾಯಿ ಹಾಕಿದ್ರೆ ನಿಮ್ಗೆ ನೆಕ್ಸ್ಟ್ ಮುಂದೆ ಬರೋ ವಿಡಿಯೋ ಒಳಗೆ ನಾನು ಉಪ್ಪಿನಕಾಯಿ ರೆಸಿಪಿನ ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ತೇನೆ. ಇವಾಗ ಏನೇ ಇಷ್ಟೆಲ್ಲ ಕಾಯಿಪಲ್ಲೆ ತೊಗೊಂಬಂದೇವು ನಾವು. ಇದನ್ನೆಲ್ಲ ತೆಗೆದಿಟ್ಟ ನೀಟ್ ಮಾಡಿಟ್ರೆ ಸ್ವಲ್ಪ ಎಲ್ಲ ಇದಾಕತಿ. ಟೊಮೆಟೊ ಮತ್ತು ಅವ್ರಿಕಾಯಿ, ಚಪ್ಪರದ ಅವ್ರಿಕಾಯಿ ಮತ್ತು ಉಳ್ಳಾಗಡ್ಡಿ ಇವನ್ನೆಲ್ಲ ತಂದಿದ್ದು, ಇವನ್ನೆಲ್ಲ ತೆಗೆದಿಟ್ನಿ. ಇವಾಗ ನಾವೇನು ತೊಗೊಂಬಂದಿದ್ದಿಲ್ಲ ಇವ ಅವ ಗದ್ದ ರೀ. ಅಂದ್ರೆ ಇವಾಗ ಫೋಲ್ಡೇಬಲ್ಲು ಅದಾವ ಗದ್ದ, ಮತ್ತು ನಮ್ಗೆ ಕ್ಯಾರಿ ಮಾಡೋಕ್ಕೂ ಈಸಿ ಆಗ್ತಾವೆ ಅನ್ಕೊಂಡು ನಾವು ಇವನ್ನ ತೊಗೊಂಡವು. ಆಮೇಲೆ ಇಲ್ಲಿ ಚೈನ್ ಕೂಡ ಐತಿ ಸೈಡ್ಗೆ. ಇದನ್ನ ಬಿಟ್ಟು ಅದನ್ನು ಇದನ್ನ ಚೈನ್ ನಾವು ಓಪನ್ ಮಾಡಿ ನಾವು ಇದನ್ನ ತೆಗೆದ ವಾಶ್ ಕೂಡ ಮಾಡ್ಬೋದು, ಆ ಥರ ಐತಿ. ಒಳಗಡೆ ಈ ಥರ ಐತಿ ಇದು. ಸೊ ಇವತ್ತಿನ ವಿಡಿಯೋ ಇಷ್ಟ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅನ್ಕೊಂಡ ಮಾಡಿ ಶೇರ್ ಮಾಡತ್ತನ. ವಿಡಿಯೋ ಇಷ್ಟವಾದ್ರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಸಿಗ್ತೀನಿ. Take care, bye bye all.